Hi all, welcome back to my YouTube channel. ರಾಗಿಯಲ್ಲಿ ಒಂದು ಸಿಂಪಲ್ ಮತ್ತು ಈಸಿಯಾದ ಸ್ವೀಟ್ ಪ್ರಿಪೇರ್ ಮಾಡ್ಬೋದು. ಎಣ್ಣೆಯಂತೆ ಕರಗುವ ಸ್ವೀಟ್ ಇದು, ಅದುವೇ ರಾಗಿ ಹಾಲ್ಬಾಯ್. ಈ ಒಂದು ಸ್ವೀಟ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನಿವಾಗ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದರಿಂದ ಎರಡು ಮೀಡಿಯಮ್ ಅಚ್ಚು ಬೆಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮುಳುಗೋವರೆಗೂ ನೀರನ್ನು ಸೇರಿಸಿ ಅದನ್ನು ಕರಗೋವರೆಗೂ ಬಿಡಬೇಕು. ಬೆಲ್ಲದಲ್ಲಿ ಮಾಡೋ ಸ್ವೀಟ್ಸು ನಾರ್ಮಲಿ ತುಂಬ ರುಚಿಯಾಗಿರುತ್ತೆ. ನಂತರ ಒಂದು ರಾತ್ರಿ ನೆನೆಸಿರುವಂತಹ ರಾಗಿ, ಒಂದು ಕಪ್ ರಾಗಿಯನ್ನು ನೆನೆಸಿರುವಂಥದ್ದನ್ನು ತಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ಚೆನ್ನಾಗಿ ಸಣ್ಣಗಾಗೋವರೆಗೂ ರುಬ್ಬಬೇಕು. ಪೇಸ್ಟ್ ಆಗುವವರೆಗೂ ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ನಂತರ ಒಂದು ತೆಳುವಾದ ಬಟ್ಟೆಯನ್ನು ತಗೊಂಡು ಆ ಮಿಶ್ರಣವನ್ನು ಅದಕ್ಕೆ ಹಾಕಿ ಅದರ ರಸವನ್ನು ಸೋಸಬೇಕು. ಅಂತಂದರೆ ಅದರಿಂದ ಬರುವಂತಹ ಒಂದು ಲಿಕ್ವಿಡ್ನ ಹಾಲು ಥರ ಬರುತ್ತೆ, ರಾಗಿ ಹಾಲು ಥರ ಬರುತ್ತೆ. ಅದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ಕಂಪ್ಲೀಟ್ ರಸವನ್ನು ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕೋಬೇಕು. ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆಯೇ ಸ್ವೀಟ್ ಸಖತ್ತಾಗುತ್ತೆ. ನಂತರ ಒಂದು ಹೋಳು ಕಾಯಿ ತುರಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ರುಬ್ಕೋಬೇಕು. ಈ ಕಾಯಿನೂ ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ. ರಾಗಿ, ಕಾಯಿ, ಬೆಲ್ಲ ಈ ಮೂರನ್ನು ಸೇರಿಸಿ ಒಂದು ಸ್ವೀಟ್ ಮಾಡಿದ್ರೆ ನೀವು ಪದೇ ಪದೇ ತಿನ್ನಬೇಕು ಅಂತ ಅನ್ಕೋತೀರ, ಸಖತ್ತಾಗಿರುತ್ತೆ. ರಾಗಿ ಮಿಶ್ರಣವನ್ನು ಹೇಗೆ ಹಿಂಡ್ಕೊಂಡು ರಸವನ್ನು ತೆಗೆದಿಟ್ಕೊಂಡಿರ್ತೀರ, ಕಾಯಿಯ ಒಂದು ಮಿಶ್ರಣವನ್ನು ಸಹ ಈ ಥರ ಜಾಲರಿಯಲ್ಲಿ ಅಥವಾ ಬಟ್ಟೆಯಲ್ಲಿ ಸೋಸ್ಕೊಂಡು ಅದರ ಒಂದು ಲಿಕ್ವಿಡನ್ನು ಈ ರಾಗಿ ಹಾಲು ಜೊತೆ ಕಾಯಿ ಹಾಲನ್ನು ಸೇರಿಸ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಬೆಲ್ಲವನ್ನು ಕುದಿಸ್ಕೊಂಡಿರ್ತೀವಿ ಅಲ್ಲ, ಅದನ್ನು ಜಾಲರಲ್ಲಿ ಸೋಸ್ಕೊಂಡು ಎರಡರ ಮಿಶ್ರಣದ ಜೊತೆಗೆ ಹಾಕೋಬೇಕು. ಬೆಲ್ಲ ನಾರ್ಮಲಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಅಂದರೆ ಶುಗರ್ ಪೇಷಂಟ್ಸ್ ಏನಾದರೂ ಇದ್ದರೆ ಅವ್ರು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ ಅಂತ ಅಂದ್ರೂ ಸ್ವಲ್ಪನಾದ್ರು ತಿನ್ಬೋದು ಈ ಒಂದು ಹಾಲ್ಬಾಯಿನ. ಮೂರು ಮಿಶ್ರಣವನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕುದಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಎಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು ಅಂತ ಅಂದರೆ, ನೀವು ಪ್ರಿಪೇರ್ ಮಾಡಿಲ್ಲ ಅಂದವ್ರಿಗೂ ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ಆಲ್ರೆಡಿ ಗೊತ್ತಿರೋರು ಅಫ್ಕೋರ್ಸ್ ಮಾಡ್ಬೋದು ಆರಾಮಾಗಿ. ಬಟ್ ಏನೂ ಗೊತ್ತಿಲ್ಲ ಈ ಸ್ವೀಟ್ ಬಗ್ಗೆ ಅನ್ನೋರು ಆರಾಮಾಗಿ ಮಾಡ್ಬೋದು. ತುಂಬ ಈಸಿ ಈ ಒಂದು ಸ್ವೀಟು. ಬೇಗನೆ ಇದು ಸೇದ್ಕೊಳ್ಳುತ್ತೆ, ತಿಕ್ಕಾಗುತ್ತೆ ನೋಡಿ. ಬೇಗ ಅಂತಂದರೆ ಒಂದು ವಿತಿನ್ ಒಂದು ಹಾಫ್ ಆನ್ ಅವರು ಒಂದು ಸ್ವೀಟ್ ಫಾರ್ಮೆಟ್ಗೆ ಕನ್ವರ್ಟ್ ಆಗುತ್ತೆ. ಅಷ್ಟು ಈಸಿ ಇದು, ಬೇಗನೆ ಕನ್ವರ್ಟ್ ಆಗಿಬಿಡುತ್ತೆ. ನೋಡಿ ಎಷ್ಟು ತಿಕ್ಕಾಗುತ್ತೆ ಅಂತ ಅಂದರೆ ನಿಮಗೇ ಆಶ್ಚರ್ಯ ಆಗುತ್ತೆ, ಇಷ್ಟು ಬೇಗ ಆಗೋಯ್ತಾ ಸ್ವೀಟು ಅಂತ ಅನಿಸೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಆಲ್ಮೋಸ್ಟು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ನೀವು ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಮಾಡೋದನ್ನು ನಿಲ್ಲಿಸಬೇಡಿ. ನೀವೆಷ್ಟು ಮಿಕ್ಸ್ ಮಾಡ್ತೀರಾ ಸ್ವೀಟ್ ಅಷ್ಟು ಟೇಸ್ಟ್ ಆಗುತ್ತೆ. ಸೌಟಲ್ಲಿ ತಿರುಗ್ತಾ ಇರಬೇಕು. ತುಂಬ ಗಟ್ಟಿ ಆಗ್ತಾಯಿದೆ ನೋಡಿ. ತುಂಬ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ ಸ್ವೀಟ್ ಎಷ್ಟು ಮಟ್ಟಿಗೆ ಗಟ್ಟಿ ಇರಬೇಕು ಅಂತ. ಈ ಥರ ನೋಡಿ ಎಷ್ಟು ತಿಕ್ಕಾಗಿದ್ರೆ ಎಷ್ಟು ತಿಕ್ಕಾಗುತ್ತೋ ಅಷ್ಟು ಸ್ವೀಟು ಒಂದು ಇವಾಗ ಒಂದು ತಟ್ಟೆಗೆ ಹಾಕಿದ್ಮೇಲೆ ಅದು ಆರಿದ್ಮೇಲೆ ಬಿಟ್ಕೊಳ್ಳುತ್ತೆ. ಕಟ್ ಮಾಡಿದಾಗ ಹದವಾಗಿರುತ್ತೆ. ಬೇಗ ತೆಗೆದುಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಆಲ್ಮೋಸ್ಟ್ ಸ್ವೀಟ್ ಆಗಿದೆ, ರೆಡಿ ಆಗಿದೆ. ಒಂದು ತಟ್ಟೆಗೆ ತುಪ್ಪವನ್ನು ಸವರ್ಕೊಂಡು ಈ ಒಂದು ಮಿಶ್ರಣವನ್ನು ಹಾಕೋಬೇಕು, ಆರಲಿಕ್ಕೆ ಬಿಡಬೇಕು. ಈ ಒಂದು ಅಳತೆಲಿ ಎರಡು ಪ್ಲೇಟು ಸ್ವೀಟ್ ಆಯಿತು ನಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಿತ್ತು. ಎರಡು ಎರಡು ಪ್ಲೇಟ್ ಸ್ವೀಟು ಅಷ್ಟೇ ಬೇಗ ಖಾಲಿ ಆಯಿತು. ನೋಡಿ ಆರದ್ಮೇಲೆ ಒಂದೆರಡರಿಂದ ಮೂರು ಅವರ್ಗೆ ಸ್ವೀಟ್ ಆಗೋಗುತ್ತೆ. ನೋಡಿ ಎಷ್ಟು ತಿಕ್ಕಾಗಿದೆ ಮತ್ತು ಬೇಗನೆ ಕಟ್ ಮಾಡಿದ ತಕ್ಷಣ ಎಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ. ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳುವಾಗ ಆದಷ್ಟು ನಿಮಗೆ ಸ್ಮಾಲ್ ಪೀಸ್ ಬೇಕಾದರೆ ಸ್ಮಾಲ್ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಬೇ ಒಳ್ಳೆ ದೊಡ್ಡ ಪೀಸ್ ಬೇಕು ಅಂತ ಅಂದರೆ ದೊಡ್ಡ ಪೀಸ್ ಆಗಿಯೂ ಸಹ ಕಟ್ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಇಷ್ಟ ಆಗುವಂತಹ ಒಂದು ಬೆಸ್ಟ್ ಸ್ವೀಟ್ ಇದು. ಬೆಣ್ಣೆಯಂಥ ಸ್ವೀಟ್ ಇದು. ಕಡಿಮೆ ಬಜೆಟಲ್ಲಿ ಬೇಗ ಪ್ರಿಪೇರ್ ಆಗುವಂತಹ ಈಸಿಯಾದ ಸೂಪರ್ ಡೂಪರ್ ಸ್ವೀಟ್ ಇದು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಸಹ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಸ್ನ ಶೇರ್ ಮಾಡಿ, ಕೊನೆಯವರೆಗೂ ವೀಡಿಯೋನ ನೋಡಿ, ನಮ್ಮಂಥವ್ರನ್ನ ಬೆಳೆಸಿ, ಹರಸಿ, ಹಾರೈಸಿ. ಧನ್ಯವಾದಗಳು. ಶುಭ ದಿನ.